ಸ್ವಲ್ಪ
ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ಇದಕ್ಕೆ ಇವಾಗ ಏನೇನು ಹಾಕಿದ್ರಿ ಹೇಳ್ರಮ್ಮ? ನಾನು ಬರೋದು ಲೇಟ್ ಆಯಿತು, ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ.
ಸಾಸಿವೆ.
ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಶೇಂಗಾ, ಕರಿಬೇವಿನ ಸೊಪ್ಪು, ಮೆಣಸು, ಈರುಳ್ಳಿ, ಟೊಮೊಟೊ ಹಾಕಿದ್ದಾರೆ.
ಶೇಂಗಾ ಬೀಜ. ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ ಈಗ.
<laughs>
ಅದಕ್ಕೆ ಸ್ವಲ್ಪ ಉಪ್ಪು.
ಅದಕ್ಕೆ ತಕ್ಕಂತೆ ನೀರು, ಅದಕ್ಕೆ ತಕ್ಕಂತೆ ಉಪ್ಪು, ಅದಕ್ಕೆ ತಕ್ಕಂತೆ ನೀರು.
ಹ್ಞೂ ಹ್ಞೂ
ಸ್ವಲ್ಪ ನೀರು ಮಾಡೋದು, ಸ್ವಲ್ಪ ತುಪ್ಪ.
ತುಪ್ಪ ತುಪ್ಪ ಹಾಕ್ತೀರೇನಮ್ಮ?
ಪಪ್ಪಂದು ಇರುತ್ತಲ್ಲ, ತುಪ್ಪ ಹಾಕು, ತುಪ್ಪ.
ಎಲ್ಲ ಎಲ್ಲ ಇದು ಮಾಡೋದು ಲಕ್ಷ್ಮಿ ನೋಡಲ್ಲ ನೀನು ಅವೆಲ್ಲ?
ಯಾವುದು?
ಎಲ್ಲ ತುಪ್ಪ ಅಡುಗೆ ಮಾಡೋದ್ಮೇಲೆ ಸ್ವಲ್ಪ ನೀರು ತುಪ್ಪ.
ಅಯ್ಯ, ಅದು ಪಲಾವ್ ಗಿಲಾವ್ಗೆ ಏನಮ್ಮ, ಒಂದೊಂದಕ್ಕೆ ನೀವು ಒಳ್ಳೆ ಎಲ್ಲದಕ್ಕೂ ಎಣ್ಣೆ ಪಸೆ ಬೇಕು ಅಂತೀರಪ್ಪ.
ಹ್ಞೂ, ಒಟ್ಟು ಎಣ್ಣೆ ಸಿಗಬೇಕು.
ಹಾಂ.
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹಾಂ, ಎಣ್ಣೆ ಗಿಣ್ಣೆ ಜಾಸ್ತಿ ತಗೊಂಡ್ಬಿಡ್ರಿ ಅಂತಾರೆ.
ಇವರು ಎಣ್ಣೆ ಬೇಕು, ಎಣ್ಣೆ ಕೈ ಏನ್ ಕಾಣ್ಲಿಲ್ಲ, ಕೈಯಲ್ಲಿ ಎಣ್ಣೆನೇ ಇಲ್ಲ, ಕೈಯಲ್ಲಿ ಎಣ್ಣೆನೇ ಇಲ್ಲ ಅಂತ.
ಇದು ಅಂಟೆ ಆಗ್ಬಿಟ್ಟಿದೆ, ಎಣ್ಣೆ ಬೀಳಿಲ್ಲ ಅಂದ್ರೆ ಗಮ್ ಗಮ್ ಆಗ್ಬಿಡುತ್ತೆ.
ಮಮ್ಮ, ಈ ಕಡೆ ಒಂದು ಪೋಸ್ ಕೊಡ್ರಿ ನೋಡೋಣ.
ಹೋದೆಲ್ಲ ಬೇಡ ಸುಮ್ಮನೆ.
ಈ ಕೊಜ್ಜು ಮಮ್ಮ.
ಬೇಡ ಸುಮ್ಮನೆ.
ಆ ಕಡೆ.
ತಮ್ಮನೇಲಿಗೆ ಇದೊಂದು ಕೊಡೋಣ.
ಏನಕ್ಕೆ ಬೇಡ ಸುಮ್ಮನೆ.
ಪ್ಲೀಸ್. ಇದೆಲ್ಲ ಗಾಡಿ ಪೂಜೆ ಎಲ್ಲ ಜೋರೈತೆ ನಮ್ಮ ಮನೆ ಹತ್ರ ಅಲ್ಲಿ.
ಓ, ಬ್ಯಾಟ್ರಿ ಹಿಂಗೆ ಬರಬೇಕಲ್ಲ.
ಎಸ್. ಶಾವಿಗೆ ಉಪ್ಪಿಟ್ಟು.
ಒಂದು ಸ್ಪೂನು ಸಕ್ಕರೆ.
ಒಂದು ಸ್ಪೂನ್ ಸಕ್ಕರೆ. ಎರಡು ಬಿದ್ರು ಪರವಾಗಿಲ್ಲ, ಎರಡು ಬಿದ್ರು ಪರವಾಗಿಲ್ಲ.
ಅದು ಮೊನ್ನ.
ಹಸಿಮೆಣ್ಸು ಹಾಕಿದ್ರೆ, ಒಣಮೆಣ್ಸು ಹಾಕಿದ್ರಮ್ಮ?
ಅದು ಹಸಿಮೆಣಸು ಮೂರಿತ್ತು, ಮತ್ತು ಖಾರ ಕಮ್ಮಿ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಎರಡು ಒಣಮೆಣಸು ಹಾಕಿದ್ದೀನಿ.
ಹಸಿಮೆಣ್ಸು ಕಮ್ಮಿ ಇತ್ತಾ? ಇರಲಿಲ್ಲ.
ಇಲ್ಲ, ಆ ಪಪ್ಪ ಹೇಳೋದು ಒಣಮೆಣಸೆ ಹಾಕೋದು.
ಏ, ಅವ್ರ ತಲೆ ಅವ್ರದ್ದು.
ಹಾಗಾಗಿ ಹಸಿಮೆಣಸು ಇರಲಿ.
ಅವ್ರಿಗೊಂದು ಇರಿಟೇಷನ್ ಇರಿಟೇಷನ್ ಅಂತ ಹಾಕ್ತೀನಿ ತಡೀರಿ ಇದಕ್ಕೆ.
ಈ MTV city ಯುಗದಲ್ಲಿ ಖುಷಿ.
ಹೌದು.
ಏನು ಸುಡಬೇಡ, ಹುರಿಬೇಡ, ಸರಿಯಾಗಿ ಏನೇನೋ ಮಾಡಬೇಡ ಮಾಡಬೇಡ ಅಂತ.
ಹೌದು, ಹಂಗಾಗಿ ಮೊನ್ನೆ ಅದೊಂದು ಸಾರು ಹಂಗಾಯ್ತು.
ಏನೇನೋ
ಎಡ್ವಟ್ಟು.
ಅಂತ ಹೇಳೋದು.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇದು.
ಆರೋಗ್ಯಕರ ಜ್ಯೂಸ್ ಯಾವುದದು?
ಅಗಸೆ ಬೀಜ.
ಅಗಸೆ ಬೀಜ ಇದೆ ಅಲ್ಲ? ಇದ್ರದ್ದೇ ಒಂದು ವ್ಲಾಗ್ ಮಾಡಾಕ್ತೀನಿ, ಸುಮ್ಮನೆ ಕಂಟಿನ್ಯೂ ಮಾಡಲ್ಲ. ಯಾಕೆ ಅಮ್ಮ ಹಿಂಗೆ ಮಾಡ್ತೀಯಾ?
ನೀ ಕೂಗೋದೆಲ್ಲ ಅಲ್ಲಿ ಮತ್ತೆ.
ಹೋಗ್ಲಿ ಬಿಡು.
ಅಮ್ಮ ಸುಮ್ಮನೆ ಇರಲ್ಲ ಕಣೆ, ಇವಳಿಗೆ ಏನಂತ ಗೊತ್ತಾಗಲ್ಲ.
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನೀರು ಕಮ್ಮಿ ಆಗೈತಾ? ನೀರು ಕಮ್ಮಿ.
ನೀರು ಕಮ್ಮಿ ಏನಾದ್ರು ವಿಷಯ ಬರಲ್ಲ ಅಲ್ಲಮ್ಮ.
ಹ್ಞೂ, ಹೌದು.
ಮಂಜು ಮಾಮ ಬಂದಿದ್ದಾರೆ.
ತಡೆ, ಬರ್ತೀನಿ ಇವಾಗ. ತಡೆಯೇ, ಬರ್ತೀನಿ. ಶಾವಿಗೆ ಉಪ್ಪಿಟ್ಟು ರೆಡಿ. ಬತ್ತಾದ್ಮೇಲೆ ನೀರು ಬತ್ಬೇಕಿನ್ನ. Hi friends, welcome back to my YouTube channel. ಇದು ರಶ್ಮಿ ವ್ಲಾಗ್ಸ್. ನನ್ನ ಫ್ರೆಂಡ್ ನೋಡಿ ಬೆಂಕಿ ಕಾಣ್ತಿದ್ದಾಳೆ. ಔಟ್ಫಿಟ್ ಸೂಪರ್ ಆಗಿದೆ. ಹಿಂದೆ ಮುಂದೆ ಎಲ್ಲ.
ಈ MTV city ಯುಗದಲ್ಲಿ ಖುಷಿ.
ಅವಳು ಇವಾಗ ಇಲ್ಲೊಂದು ಪೂಜೆ ಹೋಗ್ತಾ ಇದ್ದಾಳೆ, ಮುಗಿಸ್ಕೊಂಡ್ಬಿಟ್ಟು ಇವಾಗ ಬರ್ತಾಳೆ. Get lost, bye.
खत्म, bye bye, tata, good bye, गया.
ಬೇಗ ಬಾ ಮಗಳೇ, ಬಾಯ್ ಮಾಡ್ಕೊಂಡು ಹೋಗೋದಲ್ಲ, ಬೇಗ ಬಾ. ಅಮ್ಮ ನೀ ಬಾ. Hi baby.
Phone ಇರಲ್ಲ ಇಲ್ಲ.
ಮಿಂಚ್ತಾ ಇದೆ ಕಣೆ. ಮಿಂಚು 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 ಮಿಂಚು. ಬೈ. ಇವಾಗ ಅಲ್ಲಿ ಯಾರೋ ಒಬ್ಬರು ಪೂಜೆಗಂತ ಕರೆದಿದ್ದಾರೆ ಅಲ್ಲಿಗೆ. ಅಲ್ಲಿ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಇವಾಗ ಬರ್ತಾಳೆ. ಇವಳು ನನ್ನ ಫ್ರೆಂಡ್ ಜ್ಯೋತಿ. ಯಾಕೆ?
Why? Why? I don't understand.
Okay friends, ಮತ್ತೆ ಸಿಗುವ. ಅಮ್ಮು ಹಾಯ್ ಮಾಡು, ನೀ ಹಾಯ್ ಮಾಡೇ ಇವತ್ತು ಬೇಗ. ಹಾಯ್. 5 ಮಿನಿಟ್ಸ್ ಅಷ್ಟೇ ಟೈಮ್ ತಗೊಂಡಿದ್ದವಳು ಪಾಪ, ಹೋಗಿದ್ದು ಬಂದಿದ್ದು ನನಗೋಸ್ಕರ ಬೇಗ ಬಂದ್ಲು ಪಾಪ. Hi baby.
Hi.
ಏನಾಗಬೇಕಂತೆ?
खत्म, bye bye, tata, good bye, गया.